ಬಾವಾ ನಡಿ ಎದ್ದು ನಿನ್ನ ಮನೆಗೆ ನೀನು. ನಾನು ಹೇಳೋದು ಕೇಳು ಬಾವ ನೀನು. ನಡಿ ಬಾವ, ನಾನು ಹೇಳೋದು ಕೇಳು. ನಡಿ, ನಾನು ನಿನಗೆ ಒಂದು ಮಾತನ್ನು ಅನ್ಸಕ್ಕಿಲ್ಲ. ನಾನು ನಾನು ಬಯಸಕ್ಕಿಲ್ಲ ಕಾಳೆ ಕೂಟ ಅಂತ ಹೇಳ್ತಾ ಇಲ್ವ ಬಾವ? ನೀನು ಅರ್ಥ ಮಾಡ್ಕೊ. ಯಾಕೆ ನೀನು ಅರ್ಥ ಮಾಡ್ಕೊತಾ ಇಲ್ಲ ಬಾವ ನೀನು? ನಡಿ ಬಾವ ಎದ್ದು ನೀನು.
ಇಲ್ಲ ಕಣ್ ಬಾವ, ನಾನು ಬರೋಕಿಲ್ಲ. ಬುಟ್ಟಳ ಬಾವ, ಬುಟ್ಟಳ. ಜೀರಿಗೆ ಡಬ್ಬದಲ್ಲಿ ಮಡಗಿರೋ ಕಾಸು ತಗೊಂಡೋಗಿ ಸ್ವೀಟ್ ಆಡ್ಬಿಟ್ಟಿವಿ ಇಬ್ರು ಸೇರ್ಕೋದು. ಅಯ್ಯೋ, ನಾನು ಹೇಳ್ತೀವಿ ಹೊಸಿ ಮಾಡ್ದಾಳ. ಅಯ್ಯಪ್ಪ, ಅವಳ ಕೈಲಿ ಆ ಏಟ್ ತಿನ್ನೋದಕ್ಕೆ ಕೆರೆಗೆ ಬಿಸಾಕ್ಬಿಟ್ರು ನೆಮ್ಮದಿ. ಬಾರಿ ಆಗ್ತಾಳೆ ಕಣ್ ಬಾವ, ಬಾರಿಯ. ಅಪ್ಪರ ದಿವಸ ಆಗೋಗಿತ್ತು, ಬಾರಿ ಹಾಕ್ಸಿ. ಮೊದಲು ಒಂದ್ಸತಿ ನಾನು ಸಾವಂತ ಬಂದು ಬುದ್ಧಿ ಹೇಳ್ಬಿಡ್ತೀನಿ ಒಳಗೆ ಹೇಳ್ಬಿಟ್ಟು ಹೋಗಿದ್ದ. ಆ ತವಿದ ಯಾವ ಬರೇನೂ ಹಾಕಿದ್ದಿಲ್ಲ. ಇನ್ಮೇಲೆ ಒಸಿ ಬಾರಿ ಹಾಕಳ ನನಗೆ. ಇದು ವಿಷಯ ಗೊತ್ತಾದರೆ ಪಾಠ ಆಗೋಯ್ತಾಳೆ ಇದು. ನಾನು ನಾಲ್ಕು ಜನಕ್ಕೆ ಬೇಕಾದವರು ನಾನು. ನಾಲ್ಕು ಜನ ಮುಂದ್ಗಡೆ ಮಾನ ಮರುವದಿ ಹೋಯ್ತದೆ ಕಣ್ ಬಾಬಾ. ಮಾನ ಮರುವದಿ ಹೋಗೋಕ್ಕಿಂತ ಮುಂಚೆಗೆ ಬಿದ್ದು ಸತ್ತೋಗ್ಬಿಡ್ತೀನಿ. ನನಗೇನೇ ಆದ್ರೂ ಮಾನ ಮರುವದಿ ಭಾಳ ಮುಖ್ಯ ಕಣ್ ಬಾಬಾ, ಭಾಳ ಮುಖ್ಯ. ನಾನು ಇರಕ್ಕಿಲ್ಲ ಕಣ್ ಬಾಬಾ, ನಾನು ಇರಕ್ಕಿಲ್ಲ, ಹೊರ್ಟೋಯ್ತೀನಿ ನಾನು. ಬಾಯ್ ಬಾಯ್, ಟಾಟಾ.
ಥು, ನಿನ್ ಮಾನ ಬೆಂಕಿ ಏಕ. ಯಾವ ಮಾನ ಯಾವ ಮಾನವೋ ಮರೆಯ, ಮಾನ ಬೇರೆ ಇದ್ದದ ನಿನಗೆ? ಸುಮ್ಮನೆ ಎದ್ದು ನಡಿ. ಮದುವೆ ಆದ ಮಾರನಾಗ ನಿನ್ನ ಎತ್ತಿ ಓಡೋಗ್ಬಿಟ್ಟು ಆರು ತಿಂಗಳು ಬಿಟ್ಕೊ ಬಂದ್ಲು ಬಸ್ರಾಗಿ. ಆಗಲೇ ಮನೆ ಸೇರ್ಸ್ಕೊಂಡಿದ್ದಿ. ನಿನ್ನ ಮಾನ ಬೇರೆ ಮರುವದಿ ಬೇರೆ ಕೇಡು ನಿನಗೆ. ನಿಮ್ಮ ಅವನ್ ಹೊಡೆದಾಕ್ಬಿಡ್ತಾನೆ. ಸುಮ್ಮನೆ ಬಿಡ್ರ ಸರಿ. ನೀನು ಎದ್ದು ನಡೆಯ ಬಾವ ನೀನು. ಯಾಕೆ ಹಂಗೆ ಆಡ್ತಾ ಇದ್ದೀ? ನನ್ನ ಭಾಳ ನನ್ನ ಕೋಪ ಬರಿಸ್ತಾ ಇದೀಯ ನೋಡು, ಬೇಡ ನೋಡು. ಒಳ್ಳೆ ಮಾತಲ್ಲ ಹೇಳ್ತಾವ್, ನನ್ನ ಮಾತು ಕೇಳು. ಎದ್ದು ನಡೆಯ ಮರೆಯ ನೀನು, ಎದ್ದು ನಡಿ.
ಇಲ್ಲ ಕಣ್ ಬಾಬಾ, ಇಲ್ಲ, ನಾನು ಬರೋಕಿಲ್ಲ ಕಣ್ ಬಾಬಾ, ನಾನು ಬರೋಕಿಲ್ಲ. ನೀವು ಎಷ್ಟು ಹೇಳಿದ್ರು ನಾನು ಬರೋಕಿಲ್ಲ. ಕಾಳಿ ನಾನು ಬಿಡೋಕಿಲ್ಲ ಕಣ್ ಬಾಬಾ. ಅವಳು ಬಂದ್ರು ಖಾಲಿ ಆಗೋಯ್ತಾಳೆ ಕಣ್ ಬಾಬಾ, ಬಂದ್ರು ಖಾಲಿ ಆಗೋಯ್ತಾಳೆ ಅವಳು.
ಏಯ್, ಸುಮ್ಮನೆ ಎದ್ದು ನಡಿ. ನನ್ನ ನಾನು ಹೇಳೋದು ಕೇಳು. ನಾನು ಒಡ್ಸೋಗಿಲ್ಲ. ನಾನು ಬ- ಬರೇ ಗಿರೇ ಹಾಕ್ಬೇಡವ ಅಂತ ನಾನು ಹೇಳ್ತೀನಿ. ನನ್ನ ಮಾತಿಗೆ ಮರುವಾದೆ ಕೊಡ್ತಾಳೆ ಆಯ್ತಾ? ಕಾಳಿ ನನ್ನ ಮಾತಿಗೆ ಬೆಲೆ ಕೊಡ್ತಾಳೆ. ನೀನು ಯಾಕೆ ಎದುರುಕೊಂಡಿಯ ನೀನು? ಎದ್ದು ನಡಿಯ ಮರೆಯ. ಮಾನ ಮರುವಾದಿ ಥೂ ಇದದಂತೆ ಎಲ್ಲಿದ ಕಣ ಇವನಿಗೆ ಮಾನ ಮರುವಾದಿ. ನಾಚಿಕೆ ಹಾಕಿಲ್ಲ ನಾಚಿಕೆ. ಎದು ನಡಿಯ ಮರೆಯ. ಯಾವ ಮಾನ ಮರುವಾದಿ ಇದದು ನೋಡಲ್ಲ. ಆಳೆ ಮುಸಂದೆ ಕತ್ಲಾಗಾಯ್ತದೆ. ಎದ್ ನಡಿ.
ನಾನು ಬರೋಕಿಲ್ಲ ಕಣ್ ಬಾಬಾ, ನಾನು ಬರೋಕಿಲ್ಲ. ಇವತ್ತು ಏನಾರೇ ಆಗೋಲಿ, ನಾನು ಎಣ ಒಬ್ಬ ಕೆರಗೆ ಬಿದ್ದು ನಾನು ಎಣ ಆಗ್ಬಿಡ್ಬೇಕು. ಆಯ್ಕಿಲ್ಲ ಕಣ್ ಬಾಬಾ, ಆಯ್ಕಿಲ್ಲ. ಆ ಏಟು ಆ ವ- ಆ ಬರೇ ತಡೆಯಕ್ಕೆ ಆಯ್ಕಿಲ್ಲ ಯಾರ ಕೈಲುವೆ. ಆ ಮಟ್ಟಕ್ಕೆ ಬರೀ ಆಗ್ತಾಳೆ ಕಣ್ ಬಾಬಾ, ಆ ಮಟ್ಟಕ್ಕೆ ಬರೀ ಆಗ್ತಾಳಲ್ಲ, ನಾನು ಏನು ಮಾಡೋಣ ಬಾಬಾ?
ಎದ್ದಡಿಯ ನಿಮ್ಮ ಬಡಿ ಐದ್ನೆ ಬಾವ. ನೋಡಿ ನೋಡ್ ಬಾವ, ನಾನು ಹೇಳ್ತೀನಿ ಕೇಳು, ಎದ್ರಕಬೇಡ, ಗಂಡ್ಸಲ್ವ ನೀನು? ಯಾಕೆ ಎದ್ರಕೊಂಡಿಯ ನೀನು? ಮಾನ ಮರ್ವಾದೆ ಅಂತ ಇಲ್ಲ ನಿಂತಾವು. ಹೊಸಿ ಧೈರ್ಯನಾರು ಮಡಿಕೊಳ್ಳೋ ಬಾವ ನೀನು. ಯಾಕೋ ಬಾವ ಹಿಂಗಡಿಯ ನೀನು? ಏನ್ ನಡಿಯ ಬಾವ ನೀನು?
ಬಾಬಾ, ನನಗೊಂದು ಕೆಲ ಸಹಾಯ ಮಾಡಿಯ ಬಾಬಾ.
ಏನ್ ಸಾಯಪ್ಪ? ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ ಶಿವನೇ ಕಾಪಾಡೆಯ ಅನ್ನೋ ಪರಿಸ್ಥಿತಿಗೆ ಆಗ್ಬಿಟ್ಟಿನಿ ಕಣ್ ಬಾವ. ಬೀಡಿಗೂ ಒಂದು ರೂಪಾಯಿ ಕಾಸಿಲ್ಲ, ಎಲ್ಲಿ ತರನಪ್ಪ, ಏನು ಸಹಾಯ ಮಾಡೋಣ ನಾನು?
ಅಯ್ಯೋ, ನಿನ್ನ ಯಾರು ಕಾಸು ಕೇಳ್ದರು? ಹೋಗ್ಬಿಟ್ಟು ನಿನ್ ಗಂಡ ಬಾವಿ ಕೆರ್ಗ ಆರ್ತವನಿ ಅಂತ ಹೇಳ್ಬಿಡೋಗು ಕಾಳಿಗೆ. ಹೋಗು, ಅವಳು ನನ್ ಬಿಟ್ಬಿಟ್ಟಿರಕ್ಕಿಲ್ಲ, ನನ್ನ ಗಂಡ ಸತ್ತೋಯ್ತವನಲ್ಲ ಅಂದ್ಬಿಟ್ಟು ಓಡೋಡ್ ಓಡೋಡ್ ಬಂದ್ಬಿಡ್ತಾಳೆ. ಹೋಗು ಬಾಬಾ, ಹೋಗು, ಹೋಗ್ ಬಾಬಾ ನೀನು.
ಏ ನಾನು ಹೋಗಕ್ಕಿಲ್ಲಪ್ಪ, ನನಗೆ ಹಣ ಬರೋ ಬಂದಿಲ್ಲ. ಬಾ ಬೇಕಾದ್ರೆ ಮನೆಗಂಟು ಬಿಟ್ಕೊಡ್ತೀನಿ, ಅದು ಬಿಟ್ರೆ ನನ್ನ ಮಾತ್ರ ಕರೆ ಬೇಡ ನೀನು.
ಇಲ್ಲ ಕಣ್ ಬಾಬಾ, ಇಲ್ಲ ಬಿಡು ಮತ್ತೆ, ಹೋಗು ಮತ್ತೆ, ಹೋಗು, ನಾನು ಸತ್ತೋಯ್ತೀನಿ ಹೋಗು. ನೀನು ಕುಡ್ದಿರ ಜಾಸ್ತಿ ಆಗ್ಬಿಟ್ಟೆ, ನಿನ್ಗೆ ಏನಾರ ಬೊಗಳ್ತಾ ಇದ್ದೀನಿ ನೀನು. ಹೋಗ್ ಬಾಬಾ ನೀನು.
ಅಮ್ಮ ಏನೇನೋ ಬೊಗಳ್ತಾ ಇದೀಯ ಅಂದೀಯ ನೀನು, ಹೊಡ್ದಾಕ್ಬಿಡ್ತೀನಿ ನಡಿಯದೆ.
ಓಹೋ, ಏನರಪ್ಪ, ಏನು ಎಲ್ಗೋಗಿದ್ರಿ ಮಾವ ದೊಡಪ್ಪ?
ಮಗ ಲೋ, ಕಾಸಿದ್ರು ಕೊಡ್ಲಾ ಇಲ್ಲಿ?
ಕಾಸ ಎಂತ ಕಾಸು ಕೊಡನೆ?
ಅಯ್ಯೋ, ಕಾಸು ಕೊಡ್ಲ ಮಗ ಇಲ್ಲಿ ಹೊತ್ತಿಯ, ಭಾಳ ಪರದಾಟ ಆಗೋಗದಕ್ಕಲ್ಲ, ಭಾಳ ತೊಂದರೆ ಇಲ್ಲಿ ಇವ್ನಿ.
ಏನು ತೊಂದರೆ? ಏನು ದೊಡಪ್ಪ, ಏನು ತೊಂದರೆ ಆಗಿದ್ದು ನಿನಗೆ? ಏನು?
ಲೋ ಮಗ, ಇವನು ನಿಮ್ಮ ಮಾವನಲ್ಲ, ಅವನು ಇಸ್ಪಿಟಲ್ ಹೊಡ್ಕೊಡ್ತೀನಿ ಅಂದ್ಬಿಟ್ಟು ಹೇಳ್ದಕ್ಕಲ್ಲ. ಅದಕ್ಕೆ ನಿಮ್ಮ ನಿಮ್ಮ ದೊಡ್ಡವ ಡಬ್ದಲ್ಲಿ ಮಡಗಿದ್ಲ ಕಾಸ, ಅದು ತಕೊಂಡು ಹೋಗ್ಬಿಟ್ಟು ಇವ್ನು ಹೊಡ್ಕೊಡ್ತಾನೆ ಅಂದ್ಬಿಟ್ಟು ತಗೊಂಡೋದಕ್ಕಲ್ಲ, ಎಲ್ಲ ಹುಡುಗಿ ಹೊಂಟೋಗಿಸ್ಬಿಟ್ಟಕ್ಕಲ್ಲ. ಅದಕ್ಕೆ ವಿಧಿ ಇಲ್ದೇನೆ ಮಗ ಕೆರೆಗೆ ಬಿದ್ದು ಸಾಯ್ತಾ ಕುಂತೀವ್ನಿ, ಸಾಯಕ್ಕೆ ಅಂದ್ಬಿಟ್ಟು ಇಲ್ಲಿ ಕೂತೀವ್ನಿ ಕಲ.
ಹಾಂ ಸರಿ ಸರಿ ಆಯಿತು, ಒಳ್ಳೇದಲ್ಲಿ ಹೋಗ್ಬಿಟ್ ಬಾ.
ಲವ್ ಇದಾಕ್ಲ ಗುಂಡ ಪೆದ್ ಪೆದ್ಗಾಡ್ತಿದೆ, ಭಾಳ ಬುದ್ಧಿವಂತ ಆಗ್ಬಿಟ್ಟಿದೀಯ ಮಗನೇ. ಕೊಡ್ಲ ಕಾಸ?
ಹ್ಞೂ ಕೊಟ್ಟು ಮಡಗಿದಲ್ಲ ನೀನು ಕಾಸ ಕೊಡ್ತೀನಿ. ಕೇಳಿದ ತಕ್ಷಣ ನೀನು ಎಣ್ಸಿ ಎಣ್ಸಿ ಹೋಗಿ ವೇಸ್ಟ್ ಬಡ್ಡೆತವ.
ಲವ್ ದುರಾಂಕಾರದವನೇ, ಏನೆಲ್ಲ ದುರಾಂಕಾರ ಮಾತಾಡ್ತಾ ಇದ್ದೀನಿ ನೀನು, ಪೆದ್ ಬಡಿದೆ.
ಹೋದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ, ಈ ಹೋದ್ರೆ ಕೆರೆ ಹಾರು ಬೀಳ್ಬೇಕು ಹಂಗೆ ಹೋಗ್ತೀನಿ ನಿನಗೆ ನೀನು. ಅದೇ ಈಗ ಹೋಗಿ ಸುಮ್ಮನೆ.
ನೋಡ್ದ ಎಷ್ಟು ದುರಂಕಾರ ಬಂದಿದ್ದದ ಈ ವೈದ್ಯನ್ಗೆ ಅಂತ, ಭಾಳ ದುರಂಕಾರ ಐತ್ಕೆ.
ಅಯ್ಯೋ ಹೋಗೋ, ಇವರೆಲ್ಲ ಕೊಡೋಕ್ಕಿಲ್ಲ, ಕಷ್ಟಕ್ಕೆ ಆಗೋರಲ್ಲ ಕತೆ, ಹೋಗು. ನಿನ್ನ ಗಂಡ ಹಿಂಗೆ ಕೆರೆಗೆ ಬೀಳ್ತಾವನೆ ಅಂತ ಹೋಗು, ನೋಡೋದು ನನ್ನ ಹೆಂಡ್ತಿಗೆ ಮನ್ಸು ಕರ್ಗಿದ್ರು ಕರ್ಬೋದು.
ಅಯ್ಯೋ ಸರಿ ಬಿಡೋ ಬಾಬಾ, ಅಳಬೇಡ. ನಾನು ಹೋಗಿ ವಿಚಾರಿಸ್ಕೊಂಡು ನಾನು ಬರ್ತೀನಿ, ನೀನೇನು ಅಳಬೇಡ, ಸುಮ್ಮನಿರೋ ಬಾಬಾ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.